ಎಲ್ಲಾ ರೈತರಿಗೆ ಸಹಾಯವಾಗುವ ರೀತಿ ಇ ಪೋತಿ ಖಾತೆ ಆಂದೋಲನ ಕಾರ್ಯಕ್ರಮ. ಹೌದು, ಕಂದಾಯ ಸಚಿವರ ಆದೇಶದ ಮೇರೆಗೆ ರಾಜ್ಯ ಸರ್ಕಾರದ ಎಲ್ಲಾ ರೈತರಿಗೆ ಅನುಕೂಲ ಮಾಡಿಕೊಡುವ ನಿಟ್ಟಿನಲ್ಲಿ ಇ ಪೋತಿ ಖಾತೆ ಆಂದೋಲನ ಕಾರ್ಯಕ್ರಮವನ್ನು ಪ್ರತಿ ಜಿಲ್ಲೆ ಹಾಗೂ ಪ್ರತಿ ತಾಲೂಕು ಹಳ್ಳಿಗಳಲ್ಲಿ ತಹಸೀಲ್ದಾರ್ ಸಾಹೇಬರು, ಕಂದಾಯ ನಿರೀಕ್ಷಕರು ಹಾಗೂ ಗ್ರಾಮ ಪಂಚಾಯಿತಿ ಆಡಳಿತ ಅಧಿಕಾರಿಗಳು ಹಳ್ಳಿಗಳಿಗೆ ತೆರಳಿ ಈ ಪೋತಿ ಖಾತೆ ಆಂದೋಲನ ಕಾರ್ಯಕ್ರಮವನ್ನು ಮಾಡುತ್ತಿರುವ ಕಾರಣ ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕಿನ ಆದರಹಳ್ಳಿ ಗ್ರಾಮದಲ್ಲಿ ಈ ಪೋತಿ ಖಾತೆ ಆಂದೋಲನ ಕಾರ್ಯಕ್ರಮವನ್ನು ಮಾಡಲಾಯಿತು. ಈ ಸಂದರ್ಭದಲ್ಲಿ ಲಕ್ಷ್ಮೇಶ್ವರ ತಾಲೂಕಿನ ಗ್ರೇಡ್ ಟು ತಹಸೀಲ್ದಾರರಾದಂತಹ ಶ್ರೀ ಮಂಜುನಾಥ್ ಅಮಾಸಿ ಹಾಗೂ ಗ್ರಾಮ ಆಡಳಿತ ಅಧಿಕಾರಿಗಳು ಆದಂತಹ ಬಸವರಾಜ ಮಲ್ಲಿಗವಾಡ್ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರು ಆದಂತಹ ಗಣೇಶ್ ಲಮಾನಿ, ಶೇಖಪ್ಪ ಲಮಾನಿ, ಶೀಲವ ಲಮಾನಿ ಇನ್ನು ಮುಂತಾದ ಹಾಗೂ ಗ್ರಾಮ ಪಂಚಾಯಿತಿ ಸಿಬ್ಬಂದಿಯವರು, ಗ್ರಾಮ ರೈತರು ಉಪಸ್ಥಿತರಿದ್ದರು.
ನಮ್ಮ ಅಜ್ಜ ಇರ್ಬೋದು, ಮುತ್ತಜ್ಜ ಇರ್ಬೋದು, ಇಂಥವ್ರ ಹೆಸರುಗಳನ್ನ ಸಹ ನಾವು ಉತ್ತರ ಒಳಗೆ ಹಂಗೆ ಉಳ್ಸ್ಕೊಂಡು ಬಂದ್ಬಿಟ್ಟಿದ್ದೀವಿ. ಇದರಿಂದ ಏನಾಗ್ತದಂದ್ರೆ ನಿಮ್ಗೆ ಸರ್ಕಾರದಿಂದ ಬರ್ತಕ್ಕಂಥ ಯಾವುದೇ ಪರಿಹಾರ ಇರ್ಬೋದು, ಬೆಳೆ ವಿಮಾ ಇರ್ಬೋದು, ಬೆಳೆ ಹಾನಿ ಇರ್ಬೋದು, ಅಥವಾ ಕೃಷಿ ಇಲಾಖೆಯಿಂದ ಮತ್ತು ತೋಟಗಾರಿಕೆ ಇಲಾಖೆಯಿಂದ ನಿಮ್ಗೆ ಬರುವಂಥ ಸಹಾಯಧನ ನೀವು ಅಥವಾ ಮಷಿನ್ ಏನಾದ್ರು ನೀವು ತೊಗೋಬೇಕಂತಿದ್ರೆ ಯಾವುದಕ್ಕೂ ನಿಮ್ಗೆ ಸವಲತ್ತು ಸಿಗಲ್ಲ. ಇನ್ನು ಮುಂದುವರೆದು ನೀವು ಬ್ಯಾಂಕಿಗೆ ಹೋಗಿ ಅದ್ರ ಮೇಲೆ ಏನಾದ್ರು ನೀವು ಸಾಲ ತೊಗೋಬೇಕಂದ್ರೂ ಸಹಿತ ನಿಮ್ಗೆ ಸಾಲ ಕೊಡಲ್ಲ. ಇದಕ್ಕೆಲ್ಲ ಕಾರಣ ಏನಂದ್ರೆ ನಿಮ್ಮ ಉತ್ತಾರದೊಳಗೆ ಇರುವಂಥ ವ್ಯಕ್ತಿ ತೀರ್ ಹೋಗಿದ್ದಾರೆ ಅಂತ ಒಂದು.